ಯಾರ್ದೋ ಮನೆ ಹೆಣ್ಮಕ್ಳಿಗೆ ನೀವ್ ಯಾಕೆ ಮೆಸೇಜ್ ಮಾಡ್ತೀರಾ?
ಅದು ಏನಕ್ಕೆ ಹಂಗ ಆಗ್ತಾ ಇದೆ?
ತಪ್ಪಿಗೆ ದರ್ಶನ್ ಜೈಲು ಪಾಲು, ಹೊರಗೆ ಊಳಿಡುತ್ತಿರುವಂತಹ ನರಿಗಳು.
ಕಷ್ಟದಲ್ಲಿ ಯಾರೋ ಒಬ್ರು ಅವ್ರು ಸಿಕ್ಕಾಕೊಂಡಿದ್ದಾರೆ ನಮ್ಗೆ ಗೊತ್ತಿರೋರು ಅಂದಾಗ ಖಂಡಿತವಾಗ್ಲೂ ತುಂಬಾ ತೊಂದರೆ ಆಗುತ್ತೆ, ಮನ್ಸಿಗೆ ಗೊಂದಲ ಆಗುತ್ತೆ.
ಅಪರಾಧಕ್ಕೆ ಕಾನೂನು ಕೊಡೋದು ಶಿಕ್ಷೆ, ನಡೀತಾ ಇದೆ ದರ್ಶನ್ ಫಲಾನುಭವಿಗಳ ಪರೀಕ್ಷೆ.
ನೀವೆಷ್ಟು ಚೆನ್ನಾಗಿ ನಡ್ಕೊಳ್ತೀರ ನನ್ನ ಜೊತೆಗೆ, ಸೊ ನಾನು ಮಗು ಥರ ಅದು.
ಫಸ್ಟ್ ವಾಯ್ಸ್ ನ್ಯೂಸ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಜೈಲು ಪಾಲಾಗಿದ್ದೇ ತಡ ಹೊರಗಿದ್ದ ಕೆಲವು ನರಿಗಳು ನಿತ್ಯ ಊಳಿಡೋದಕ್ಕೆ ಶುರು ಮಾಡಿವೆ. ಅದರಲ್ಲೂ ಯಾವಾಗ ದರ್ಶನ್ ಸದ್ಯಕ್ಕಂತೂ ಹೊರಗಡೆ ಬರೋದಿಲ್ಲ ಅಂತ ಖಾತ್ರಿ ಆಯ್ತೋ ಆಗಿಂದ ಬಿಲದ ಮೂಲೆಯಲ್ಲಿ ಅಡಗಿದ್ದ ಇಲಿಗಳೆಲ್ಲ ಹೊರಗ್ ಬಂದು ಸಿಕ್ಕ ಸಿಕ್ಕ ಚಾನಲ್ ಮೈಕ್ಗಳ ಮುಂದೆ ಮಾತನಾಡೋದಕ್ಕೆ ಶುರು ಮಾಡಿವೆ. ಇಷ್ಟಾಗಿ ಇವ್ರ್ಯಾರು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಿಲ್ಲ. ಯಾವುದೋ ಹಳೆಯ ದ್ವೇಷ, ಹಳೆಯ ಮನಸ್ತಾಪಗಳನ್ನ ಮನಸ್ಸಲ್ಲಿಟ್ಕೊಂಡು ದರ್ಶನ್ ಬಗ್ಗೆ ಈಗ ಪ್ರಲಾಪ ಮಾಡ್ತಿರೋದು ವಿಚಿತ್ರ. ದರ್ಶನ್ ಹೊರಗಿದ್ದಾಗ ಬಾಲ ಬಿಚ್ಚೋದಕ್ಕೂ ಧೈರ್ಯ ಮಾಡದ ಕೆಲವು ಮಾಜಿ ಸ್ನೇಹಿತರು, ಮುನಿಸಿಕೊಂಡಿದ್ದ ತಲೆ ಮಾಸಿದ ಪತ್ರಕರ್ತರುಗಳೆಲ್ಲ ಈಗ ದರ್ಶನ್ ಹಿಂದೆ ಹಾಗೆ ಮಾಡಿದ್ದ, ಹೀಗ್ ಮಾಡಿದ್ದ ಅಂತೆಲ್ಲ ಆರ್ತನಾದ ಮಾಡ್ತಿರೋದು ನಿಜಕ್ಕೂ ವಿಚಿತ್ರವಾಗಿ ಕಾಣಿಸುತ್ತೆ. ಅದರಲ್ಲೂ ಈ ಅತೃಪ್ತ ಆತ್ಮಗಳೆಲ್ಲ ಈ ಹಿಂದೆ ದರ್ಶನ್ ಅವರಿಂದ ಒಂದಲ್ಲ ಒಂದ್ ರೀತಿಲಿ ಸಹಾಯವನ್ನ ಪಡೆದವು ಅನ್ನೋದು ಮತ್ತೊಂದು ವಿಚಿತ್ರ. ಒಬ್ಬ ವ್ಯಕ್ತಿ ಜೀವನದಲ್ಲಿ ದುರ್ಘಟನೆ ನಡೀಬಹುದು, ಆತನೇ ತಪ್ಪು ಮಾಡಬಹುದು, ಅದನ್ನ ನೋಡ್ಕೊಳ್ಳೋದಕ್ಕೆ ಕಾನೂನಿದೆ. ಆದ್ರೆ ಆತನಿಂದ ಸಹಾಯ ಪಡೆದವರ, ಆತನ ಸ್ನೇಹಿತರ ಸಂಬಂಧಗಳು ಹೇಗೆ ಬದಲಾಗುತ್ತೆ ಅನ್ನೋದು ಮಾತ್ರ ತುಂಬಾ ಆಶ್ಚರ್ಯ. ಮಾಡಿದ ತಪ್ಪನ್ನ ಸಮರ್ಥನೆ ಮಾಡೋದು ಸರಿಯಲ್ಲ, ಆದ್ರೆ ಇದೇ ಅವಕಾಶ ಅನ್ಕೊಂಡು ಆತನ ಮೇಲೆ ಕೈಲಾಗದವರು ಕೂಡ ಸವಾರಿ ಮಾಡ್ತಿರೋದು ಮತ್ತೊಂದು ದುರಂತ. ಈ ಸಮಯದಲ್ಲಿ ದರ್ಶನ್ ಅವರ ನಿಜವಾದ ಆಪ್ತರು ಯಾರು, ಹಿತಶತ್ರುಗಳು ಯಾರು, ಶತ್ರುಗಳು ಯಾರು ಅನ್ನೋದಂತೂ ಬೆಳಕಿಗೆ ಬರ್ತಾ ಇದೆ. ಕೆಲವು ದೂರಾಗಿದ್ದ ಸ್ನೇಹಿತರಂತೂ ಗುಂಡು ತುಂಡು ಸಿಗದ ಹತಾಶೆಯನ್ನ ಈಗ ಆರೋಪದ ರೂಪದಲ್ಲಿ ಹೊರಗಾಕ್ತಿದ್ದಾರೆ. ಹೊಸ ಸ್ನೇಹಿತರು ಬಂದ್ರು ಅಂತ ನಮ್ಮನ್ನ ದೂರ ಮಾಡಿದ ಅಂತ ಹೇಳ್ಕೊಳ್ಳೋ ಕೆಲವರು ಈಗ ದರ್ಶನ್ ಕಾಲೆಳೆಯೋದಕ್ಕೆ ಶುರು ಮಾಡಿದ್ದಾರೆ. ಅಲ್ಲಿಗೆ ಇವರೆಂಥ ಸ್ನೇಹಿತರಾಗಿದ್ರು ಅಂತ ಅರ್ಥವಾಗದೇ ಇರೋದಿಲ್ಲ. ಇವರ ಸ್ನೇಹ ಎಷ್ಟು ನಿಜವಾಗಿತ್ತು, ಎಷ್ಟು ಸ್ವಾರ್ಥ ಇತ್ತು ಅನ್ನೋದು ಈಗ ಬಯಲಾಗ್ತಾ ಇದೆ. ಇನ್ನು ಕೆಲವರಂತೂ ಜೊತೆಗಿದ್ಕೊಂಡೇ ದರ್ಶನ್ ಸಕ್ಸಸ್ ನೋಡಿ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದವರಿಗೆ ಈಗಂತೂ ಖುಷಿಯೋ ಖುಷಿ. ಮಾಧ್ಯಮಗಳ ಮುಂದೆ ಮಾತನಾಡುವಾಗ್ಲೇ ಅವರ ಸಂಭ್ರಮ ಏನು ಅಂತ ಅರ್ಥವಾಗ್ತಿದೆ. ಇನ್ನು ಇದೇ ಸಂದರ್ಭವನ್ನ ಬಳಸಿಕೊಂಡು ಕೆಲವು ತಲೆ ಮಾಸಿದ ಪತ್ರಕರ್ತರುಗಳಂತೂ ದರ್ಶನ್ಗೆ ಅವಕಾಶ ಕೊಡಿಸಿದ್ದೇ ನಾನು ಅನ್ನೋದ್ರಿಂದ ಹಿಡಿದು ಆತ ನಾನ್ ಹೇಳಿದ ಹಾಗೆ ಕೇಳ್ತಿದ್ದ ಅಂತೆಲ್ಲ ಪುಂಗಿ ಓದೋದಕ್ಕೆ ಶುರು ಮಾಡಿದ್ದಾರೆ. ಈ ಹಿಂದೆ ದರ್ಶನ್ ಮುಂದೆ ಕೈಕಟ್ಟಿ ನಿಲ್ತಾ ಇದ್ದವರು, ದರ್ಶನ್ ಮುಂದೆ ಕೈ ಚಾಚ್ತಾ ಇದ್ದವರೆಲ್ಲ ಈಗ ದರ್ಶನ್ ಜೀವನವನ್ನೇ ವಿಮರ್ಶೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಇವರಲ್ಲಿ ಎಷ್ಟೋ ಜನ ದರ್ಶನ್ ಕಾಲ್ ಶೀಟ್ ನಲ್ಲಿ ಕಮಿಷನ್ ಹೊಡೆದವರಿದ್ದಾರೆ, ದರ್ಶನ್ ಅಡ್ವಾನ್ಸ್ ಹಣದಲ್ಲಿ ಪಾಲು ಪಡೆದುಕೊಂಡಿದ್ದವರಿದ್ದಾರೆ, ದರ್ಶನ್ ಸಿನಿಮಾ ನಿರ್ಮಾಣದಲ್ಲಿ ಸಹಾಯಕರಾಗಿ ಲಕ್ಷಾಂತರ ರೂಪಾಯಿ ಲೂಟಿ ಮಾಡಿದವರಿದ್ದಾರೆ. ಎಲ್ಲೋ ಒಂದ್ ಹಂತದಲ್ಲಿ ದರ್ಶನ್ಗೆ ಇವರ ಚಿಲ್ಲರೆ ಬುದ್ಧಿಗಳು ಗೊತ್ತಾಗಿ ಇವರನ್ನ ಥೂ ಅಂತ ಉಗಿದು ಆಚೆಗಟ್ಟಿದ್ರು. ಈಗ ಅವರು ಸೇಡ್ ತೀರಿಸ್ಕೊಳ್ಳೋದಕ್ಕಾಗಿ ದರ್ಶನ್ನ ಅವಗುಣಗಳನ್ನ ಅವಲೋಕನ ಮಾಡೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಅದರಲ್ಲೂ ಒಂದೊಂದು ಚಾನಲ್ಲಿ ಒಂದಕ್ಕೊಂದು ಸಂಬಂಧ ಇಲ್ಲದಂತೆ ಮಾತನಾಡ್ತಾ ಇರೋದಂತೂ ಇಂಥವರ ಮೇಲೆ ಜಿಗುಪ್ಸೆ ಹುಟ್ಟಿಸಿರೋದು ಸುಳ್ಳಲ್ಲ. ಅಂಥವರೆಲ್ಲ ಈಗ ಬಾಲ ಬಿಚ್ಚಿ ಹೆಡೆಯಾಡಿಸ್ಕೊಂಡು ಹಳೆಯ ದ್ವೇಷ ತೀರಿಸ್ಕೊಳ್ತಾ ಇರೋದು ಮಾತ್ರ ಯಾವ ಕ್ರೈಮ್ಗೂ ಕಡಿಮೆ ಇಲ್ಲ. ಆದ್ರೆ ಇದಕ್ಕೆ ಕಾನೂನಿನಲ್ಲಿ ಶಿಕ್ಷೆ ಇಲ್ಲ ಅಷ್ಟೇ. ಇದರೊಂದಿಗೆ ದರ್ಶನ್ ಹೆಸರಲ್ಲಿ ಪುಕ್ಕಟೆ ಪ್ರಚಾರವೂ ಸಿಗ್ತಾ ಇರೋದ್ರಿಂದ ಮುಖದ ಮುಂದೆ ಮೈಕ್ ಬಂದ ಕೂಡಲೇ ಇವರೆಲ್ಲ ಓಡಿರೋದಕ್ಕೆ ಶುರು ಮಾಡಿದ್ದಾರೆ. ಒಟ್ಟಾರೆಯಾಗಿ ದರ್ಶನ್ ಒಳಗೆ ಹೋದ್ರೂ ಹೊರಗಿದ್ದ ಒಂದಷ್ಟು ಜನರ ಮುಖವಾಡ ಕಳಚಿ ಕಳಚಿ ಬೀಳ್ತಾ ಇರೋದಂತೂ ಸತ್ಯ. ಮತ್ತಷ್ಟು ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ ಫಸ್ಟ್ ವಾಯ್ಸ್ ನ್ಯೂಸ್ ಕನ್ನಡ.